Welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ಅಂದರೆ ಅಲ್ಲೇ ಒಂದು 4 ಗಂಟೆ ಆಗಿರ್ಬೋದು, ಸಂಜೆನೇ ಆಗ್ತಾಯಿದೆ. ಇವಾಗ ವ್ಲಾಗ್ನ ಶೂಟ್ ಮಾಡ್ಕೋತಾ ಇದ್ದೀನಿ, ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಅಂದರೆ ಯುಗಾದಿ ಹಬ್ಬ ಅಲ್ವಾ, ನೆಕ್ಸ್ಟ್ ಡೇ. ಹಾಗಾಗಿ ಇವತ್ತೆಲ್ಲ ಪ್ರಿಪ್ರೇಷನನ್ನು ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ದೇವ್ರ ಪಾತ್ರೆ ತೊಳಿಬೇಕು, ತೊಳಿತಾ ಇದ್ದೀನಿ. ದೇವ್ರ ಮನೆ ನೀಟ್ ಮಾಡಿ ದೀಪ ಹಚ್ಬಿಟ್ಟು ಆಮೇಲೆ ನೆಕ್ಸ್ಟು ಕೆಲಸನ ಶುರು ಮಾಡ್ಕೋಬೇಕು. ದೇವ್ರ ಪಾತ್ರೆನೆಲ್ಲ ಇಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಕಡೆ ಬೇಳೆ ಬೇಯೋದಕ್ಕೆ ಅಂತ ಹೇಳಿ ಹಾಕಿದ್ದೀನಿ. ಹೀಗೆ ಎಲ್ಲ ಪ್ರಿಪ್ರೇಷನನ್ನು ಮಾಡ್ಕೋತಾ ಇದ್ದೀನಿ. ಆಗಲ್ವಾ, ನಾವು ಎಷ್ಟು ಮಾಡ್ಕೊಂಡ್ರು ಕಮ್ಮಿನೇ. ಇನ್ನೂ ಸ್ವಲ್ಪ ಬಟ್ಟೆ ತೊಗೋಬೇಕು, ನೋಡೋಣ. ಬಟ್ಟೆ ತೊಗೊಳೋದಕ್ಕೆ ಹೋಗಿಲ್ಲ. ಇನ್ನೊಂದು ಚಿಕ್ಕ ಪುಟ್ಟ ಕೆಲಸ ಇದೆ. ಹಾಗೆ ಸಂಜೆ ಮೇಲೆ ಅಲ್ಲೆಲ್ಲ ಕರ್ದಾಕ್ಬಿಟ್ಟು ಹೋಗಿ ತೊಗೊಂಡು ಬರಬೇಕು. ಬೇಳೆ ಎಲ್ಲ ರೆಡಿ ಮಾಡಿಬಿಟ್ರೆ ಅಷ್ಟರಲ್ಲಿ ಅಲ್ಲೇ ರುಬ್ಬಿಸ್ಕೊಂಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವಾಗ ಸ್ನಾನ ಮಾಡ್ಕೊಂಬಂದೆ. ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಆಮೇಲೆ ಕೆಲಸನ ಶುರು ಮಾಡ್ಕೊಳ್ಳೋಣ. ಇವಾಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಅಮಾವಾಸ್ಯೆ ಬೇರೆ ಆಗಿತ್ತಲ್ಲ, ಹಾಗಾಗಿ ದೀಪ ಹಚ್ಬಿಡೋಣ, ಎಲ್ಲನೂ ರೆಡಿ ಮಾಡಿದ್ದೀನಲ್ಲ, ಖಾಲಿ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಒಂದೊಂದು ಹೂನ ಇಟ್ಟು ದೀಪನೂ ಹಚ್ಚಿದೆ. ಒಬ್ಬಟ್ಟಿಗೆ ಜೊತೆ ಜೊತೆಲೇ ರೆಡಿ ಮಾಡ್ಕೋತಾ ಇದ್ದೆ. ನಂದೀಶ್ ಅವ್ರು ಹಾಲು ಕರ್ದಾಕಿ ಬರೋಷ್ಟರಲ್ಲಿ ನಾನು ರೆಡಿ ಆಗಬೇಕಾಗಿತ್ತು. ಅವ್ರ ಕೆಲಸನೇ ಫಾಸ್ಟಾಗಾಯಿತು, ನನ್ನ ಕೆಲಸ ಸ್ವಲ್ಪ ಸ್ಲೋ ಆಯಿತು. ಯಾಕಂದರೆ ದೇವ್ರ ಮನೆ ಕೆಲಸ ಅಂತೂ ಮುಗಿಯೋದೇ ಇಲ್ಲ ಎಷ್ಟು ಮಾಡ್ಕೊಂಡ್ರು. ಡೀಪಾಗಿ ಕ್ಲೀನ್ ಮಾಡಿಕೊಂಡು ಮಾಡುವಷ್ಟರಲ್ಲಿ ಟೈಮ್ ಆಗೇ ಬಿಡ್ತು. ಅದಕ್ಕೆ ನಿಂದು ಇನ್ನೂ ಆಗಿಲ್ವಾ ಆಗಿಲ್ವಾ ಅಂತ ಹೇಳ್ತಾಯಿದ್ರು. ದೀಪ ಹಚ್ಚಿ ಆ ಒಬ್ಬಟ್ಟು ಹೂರ್ಣ ಎಲ್ಲ ರೆಡಿ ಮಾಡಿ ಸ್ವಲ್ಪ ಆರೋದಕ್ಕೆ ಇಡಬೇಕು. ಡೈರೆಕ್ಟಾಗಿ ಹಂಗೆ ಮಿಷಿನಿಗೆ ಕೊಡೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಆರಾಕಿ ಅದನ್ನು ಬಾಕ್ಸ್ಗೆ ಹಾಕ್ಕೊಂಡು ಮಾಗಡಿಗೆ ಹೋದ್ವಿ.
ನಿಧಾನಕ್ಕೆ ನಡೀರಿ. ಏನಕ್ಕೂ ಎಲ್ಲ ಬಾಳೆಹಣ್ಣು ಚಿಂತೆ ಯಾಕೆ ನಮಗೆ? ಅಪ್ಪ ದೇವ್ರೇ, ಇಲ್ಲೇ ಹಿಂಗಲ್ಲ, ಇನ್ನು ಬೆಂಗಳೂರಲ್ಲೆಲ್ಲ ರೀ.
ಒಬ್ಬಟ್ಟಿಗೆಲ್ಲ ರುಬ್ಬಿಸ್ಕೊಂಡು ಬಂದ್ವಿ. ಒಂದು ಸ್ವಲ್ಪ ಚಿಕ್ಕ ಪುಟ್ಟ ತರಕಾರಿ ತೊಗೋಬೇಕಾಗಿತ್ತು. ತರಕಾರಿನೂ ತೊಗೊಂಡು ನಮ್ಮ ಅತ್ತೆಗೆ ಸೀರೆ ತೊಗೊಳ್ಳೋಣ ಅಂಥೇಳಿ ಬಂದ್ವಿ. ಮೊನ್ನೆ ಒಂದು ಸರಿ ಹೋಗಿದ್ವಿ, ನನಗೆ ಯಾವುದೂ ಇಷ್ಟ ಆಗೋದು ಸಿಕ್ಕಿರಲಿಲ್ಲ. ಹಾಗಾಗಿ ಮತ್ತೆ ನಂದೀಶ್ ಅವರು ಬಾ ಇಲ್ಲಿ ತೊಗೋ ಅಂತ ಹೇಳಿಬಿಟ್ಟು ಮತ್ತೆ ಕರ್ಕೊಂಡು ಹೋದರು. ಅಮ್ಮಂಗೆ ಸ್ವಲ್ಪ ಮೆತ್ತಗಿರಬೇಕು, ಸಾಫ್ಟಾಗಿರಬೇಕು, ಜಾಸ್ತಿ ಬಾರ್ಡ್ರ್ ಇರಬಾರ್ದು, ಸಿಕ್ಕಾಪಟ್ಟೆ ರೆಸ್ಟ್ರಿಕ್ಷನ್ ಅವ್ರದ್ದು. ಹಾಗಾಗಿ ಸೀರೆ ತೊಗೊಂಡು ಮತ್ತು ಯಶು ಬಂದಿದ್ದ, ಅವನಿಗೂ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಅಲ್ಲಿ ಬಂದು ಬಟ್ಟೆ ಎಲ್ಲ ತೊಗೊಂಡು ನಾವು ರಿಟರ್ನು ಮನೆಗೆ ಹೋದ್ವಿ.
ರಕ್ಷಿ ಫೇವರ್ ಮಸಾಲೆ ದೋಸೆ ತಗೊಳ್ಳಿ ಸರ್.
ಮಾಗಡಿಯಿಂದ ಬಂದ್ವಿ. ಬಂದು ರಕ್ಷಿ ಮಸಾಲೆ ದೋಸೆ ಕೇಳಿದ್ದ. ನಾನು ಮಸಾಲೆ ದೋಸೆ ತೊಗೊಂಬಂದು ಕೊಟ್ಟೆ, ಅವ್ನು ತಿಂದ. ನನಗೆ ಮಸಾಲೆ ದೋಸೆ ಅಂದರೆ ತುಂಬ ಫೇವರ್, ಹಾಗಾಗಿ ಅವ್ನಿಗೆ ಮಸಾಲೆ ದೋಸೆ ತೊಗೊಂಬಂದು ಕೊಟ್ಟೆ. ಮತ್ತು ಒಬ್ಬಟ್ಟಿಗೆಲ್ಲ ರುಬ್ಸ್ಕೊಂಬಂದಿದ್ದೀನಿ, ಅದನ್ನೆಲ್ಲ ಎತ್ತಿಟ್ಟೆ, ತರಕಾರಿ ಎಲ್ಲ ಎತ್ತಿಟ್ಟೆ. ಸ್ವಲ್ಪ ನೀರು ಮಜ್ಜಿಗೆ ಪಾನಕಕ್ಕೆ ಬೇಕಾಗಿರುವಂಥ ತರಕಾರಿನೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದು ಬೆಳಗ್ಗೆಗೆ ಬೇಕಾಗಿರುವಂಥದ್ದು ನೀರು. ಬೆಳಗ್ಗೆ ಎದ್ದು ರೆಡಿ ಮಾಡೋದಕ್ಕಾಗಲ್ಲ ಅಂಥೇಳಿ ಎಲ್ಲ ಇವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಪಾಪ ಯಶು ಹೆಲ್ಪ್ ಮಾಡಿ, ಯಶು ಅದನ್ನೆಲ್ಲ ಎತ್ತಿಟ್ಕೊಟ್ಟ. ಯಶುನು ಮತ್ತು ರಕ್ಷಿ ಇಬ್ಬರೂ ನಾನೆಲ್ಲ ಎತ್ತಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ಎತ್ತಿ ಇಟ್ಕೊಟ್ರು ನನಗೆ. ಇವಾಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಒಂದು ಎಲ್ಲ ರೆಡಿ ಮಾಡಿಟ್ಟು ಬೆಳಗ್ಗೆ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಬೆಳಗ್ಗೆಗಂತೂ ಸಿಕ್ಕಾಪಟ್ಟೆ ಕೆಲಸ. ಇವಾಗಲೇ ನೆನ್ಸ್ಕೊತಾ ಇದ್ರೆ ನಿದ್ದೆ ಬರ್ತಾಯಿಲ್ಲ ನನಗೆ. ಕೆಲಸ ಇದ್ದರೆ ಒಂಥರ ಟೆನ್ಷನ್ ಆದಂಗೆ ಆಗ್ತಾ ಇರುತ್ತೆ. ಇವಾಗಲೇ ಕಮ್ಮಿ, ಆವಾಗೆಲ್ಲ ಬೆಳಗಿನ ಜಾವ 2 ಗಂಟೆ 3 ಗಂಟೆ ರಾತ್ರಿಗೆ ಎದ್ದೇಳ್ತಾ ಇದ್ದೆ. ಇವಾಗ ಸ್ವಲ್ಪ ಯಾವಾಗ ಯಾವಾಗ ಏನೇನು ಕೆಲಸ ಮಾಡ್ಕೋಬೇಕು ಅಂತ ಐಡಿಯಾ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಿಂದಿನ ದಿನ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಅತ್ತೆ ಆಗಲೇ ನನಗೆ ಮುದ್ದೆ ಮಾಡಿಕೊಡು ಬೇಗ, ಹೊಟ್ಟೆ ಹಸಿತಾ ಇದೆ ಅಂತ ಅಂದರು. ಅವ್ರಿಗೆ ಮುದ್ದೆಗೆ ಇಟ್ಟಿದ್ದೀನಿ. ಸಾಂಬಾರಿಗೆ ರೆಡಿ ಮಾಡಿಬಿಟ್ಟು ಒಂದು ಮುದ್ದೆ ತಿರುಗಿ ಅವ್ರಿಗೆ ಊಟಕ್ಕೆ ಕೊಟ್ಬಿಟ್ಟು ಇನ್ನು ಬಾಗಿಲೆಲ್ಲ ತೊಳೆದು ರಂಗೋಲಿ ಇಡಬೇಕು. ಆ ರಕ್ಷಿ ಯಶು ನಮಗೆಲ್ಲರಿಗೂ ಬಟ್ಟೆ ತೊಗೊಂಬಂದ್ವಿ, ತೋರಿಸ್ತೀನಿ ಯಾವ್ಯಾವ ತೊಗೊಂಬಂದಿದ್ದೀವಿ ಏನು ಅಂತ ಹೇಳ್ಬಿಟ್ಟು. ನನಗೇನು ತೊಗೊಳ್ಳುವಂಥ ಐಡಿಯಾ ಇರಲಿಲ್ಲ, ಯಾಕಂದರೆ ನಂಗೆ ಆಲ್ರೆಡಿ ಪೂಜಾ ಪಾಪ ಕೊಡಿಸಿದ್ಲು. ಅಕಸ್ಮಾತಾಗಿ ಹೋದೆ, ಒಂದು ಸ್ಯಾರಿ ನೋಡ್ತಾಯಿದ್ದೆ. ನಂದೀಶ್ ಅವ್ರು ಇನ್ನೇನು ಎಲ್ಲರೂ ತೊಗೊಂಡಿದ್ದೀವಿ, ನೀನು ಒಬ್ಬಳೇನೋ ತೊಗೋ ಆಯಿತು ಅಂತ ಹೇಳಿದ್ರು. ಅಂಗಡಿಯಿಂದ ಆಚೆ ಹೋದ್ಮೇಲೆ ಹೇಳ್ತಾಯಿದ್ರು, ನಿನಗೆ ಯಾಕೆ ಗೊತ್ತಾ ಕೊಡ್ಸಿದ್ದು ಇವಾಗ, ಇನ್ನೇನು ಬರ್ಡೇ ಬಂತಲ್ವ, ನೀನು ಹೆಂಗಿದ್ರು ಇವಾಗಲೇ ಹಾಕ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ ನೀನು ಬರ್ಡೇಗೆ ಬ್ಲೌಸ್ ಹೊಲಿಸಿ ಸ್ಯಾರಿ ಹಾಕ್ಕೊಳ್ಳಿ ಅಂತ ಹೇಳಿ ಇವಾಗಲೇ ಅಡ್ವಾನ್ಸಾಗಿ ಕೊಡಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ರಕ್ಷಿ ನಗ್ತಾ ಇದ್ದ, ಅಮ್ಮ ಕಳ್ಕೊಂಡ ನೀನು ಚಾನ್ಸ್ ಎಲ್ಲ ಕಳ್ಕೊಂಡ ಅಂತ ಹೇಳ್ಬಿಟ್ಟು. ನನಗೂ ಕೊಡಿಸಿದ್ದಾರೆ. ತೋರಿಸ್ತೀನಿ ಆಮೇಲೆ ಯಾವ್ಯಾವ ಸ್ಯಾರಿ ಅಂತ, ಅತ್ತೆದು, ನಂದು, ಯಶುದು ಎಲ್ಲ ಡ್ರೆಸ್ಸು ತೋರಿಸ್ತೀನಿ. ಬೇಗ ಬೇಗ ಪಟ ಪಟ ಅಂತ ಅಡುಗೆ ಮಾಡಿಬಿಟ್ಟು ಆಮೇಲೆ ಏನೇನು ತೊಗೊಂಬಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಇವಾಗ ನಾವು ಯಾವ್ಯಾವ ಡ್ರೆಸ್ನ ತೊಗೊಂಬಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಫಸ್ಟ್ ಒಂದು ಬಂದು ನಂದೀಶ್ ಅವ್ರದ್ದು ಈ ಥರ ಒಂದು ಫಾರ್ಮಲ್ ಪ್ಯಾಂಟ್ ತೊಗೊಂಡಿದ್ದಾರೆ. ಮತ್ತು ಅದಕ್ಕೆ ಕಾಂಬಿನೇಷನಾಗಿ ಈ ಟೀ ಶರ್ಟ್ನ ತೊಗೊಂಡಿದ್ದಾರೆ. ಕಾಂಬಿನೇಷನ್ ಯಾವಾಗಲೂ ಜಾಸ್ತಿ ನಾನೇ ಮಾಡೋದು, ಅವರು ಸ್ವಲ್ಪ ಕಮ್ಮಿನೇ. ನನಗೆ ನಿನಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ತೊಗೋ, ಆಮೇಲೆ ಅದಿಷ್ಟ ಇಲ್ಲ ಇದಿಷ್ಟ ಇಲ್ಲ ಅಂತ ಬೈದ್ಬಿಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ರಕ್ಷಿಗೆ ಬಂದು ಈ ಥರ ಒಂದು ಪ್ಯಾಂಟ್ ತೊಗೊಂಡಿದ್ದೀನಿ. ಅವ್ನಿಗಿನ್ನೂ ಸ್ವಲ್ಪ ಬೇರೆ ಥರ ನೋಡ್ತಾ ಇದ್ದೆ, ಆದರೆ ಅದು ಸಿಗಲಿಲ್ಲ. ಅದಕ್ಕೆ ಕಾಂಬಿನೇಷನ್ ಮಾಡಿ ಇದೊಂಥರ ಗ್ರೇ ಕಲರ್ ಟೀ ಶರ್ಟು. ಇದರಲ್ಲಿ ಯಾವ ರೀತಿ ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ. ಇದು ರಕ್ಷಿದು. ನೆಕ್ಸ್ಟ್ ಒನ್ ಬಂದು ಯಶು.
ಯಶುಗೆ ಈ ಥರ ಒಂದು ಜೀನ್ಸ್ ಪ್ಯಾಂಟು ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಈ ಟೀ ಶರ್ಟು. ಎಲ್ಲರದೂ ಸೆಲೆಕ್ಷನ್ ನಂದೇನೇನೆ. ಅತ್ತೆಗೆ ಬಂದು ಈ ಒಂದು ಸ್ಯಾರಿನ ತೊಗೊಂಬಂದಿದ್ದೀನಿ. ಅವ್ರಿಗೆ ತುಂಬ ಸಾಫ್ಟಾಗಿರಬೇಕು, ಮೆತ್ತಗಿರಬೇಕು. ನನಗೆ ತುಂಬ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನ್ನು. ಈ ಮೈಸೂರು ಸಿಲ್ಕ್ ಸ್ಯಾರಿಲಿ ಬರುತ್ತಲ್ಲ, ಆ ಥರ ಇದೆ ಬಾರ್ಡ್ರು, ಸಖತ್ತಾಗಿದೆ. ಅದಕ್ಕೆ ಅವ್ರಿಗೆ ತುಂಬ ಸಾಫ್ಟಾಗಿ ಮೆತ್ತಗಿರುವಂಥ ಸ್ಯಾರಿನ ತೊಗೊಂಬಂದಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಪೂಜಾ ನನಗೆ ಕೊಡಿಸಿರುವಂಥ ಡ್ರೆಸ್ಸು. ಅವಳು ಯುಗಾದಿ ಹಬ್ಬಕ್ಕೆ ಅಂಥೇಳಿ ಈ ಡ್ರೆಸ್ನ ಕೊಟ್ಟಿದ್ದಾಳೆ, ತಕ್ಕೊಟ್ಟಿದ್ದಾಳೆ. ಈ ಥರ ಇದೆ. ಒಂದು ನಿಮಿಷ ಬಂದೇ ಇರಮ್ಮ. Pink pink colour. ಈ ವರ್ಕ್ ನಂಗೆ ತುಂಬ ಇಷ್ಟ ಆಯಿತು. ಥ್ರೆಡ್ ವರ್ಕ್ ಇದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಆ್ಯಕ್ಚುಲಾಗಿ ಇದೇ ಥರ ಡ್ರೆಸ್ನ ಹುಡುಕ್ತಾ ಇದ್ದೆ. ಅಷ್ಟರಲ್ಲಿ ಪೂಜೆನೇ ಕೊಡಿಸಿದ್ಲು. ಇದ್ರ ದುಪ್ಪಟ್ಟ ನಂಗೆ ತುಂಬ ಇಷ್ಟ ಆಯಿತು. ಈ ಥರ ತುಂಬ ಚೆನ್ನಾಗಿದೆ ಇದ್ರ. ಈ ಥರ ನಾನು ಹೇಳ್ತಿದ್ನಲ್ಲ, ಕಾಂಬಿನೇಷನ್ ಆಗಿ ನಾನು ಡ್ರೆಸ್ನ ಹುಡುಕ್ತಾ ಇದ್ದೆ. ಇದೇ ಥರನೇ ಕೊಡಿಸಿದ್ದಾಳೆ. ಪ್ಯಾಂಟು ನಾರ್ಮಲ್ಲು ಸಿಗೋದು ಪ್ಯಾಂಟು. ತುಂಬ ಚೆನ್ನಾಗಿದೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಕಲರು. ಕೆಳಗಡೆ ಏನೂ ವರ್ಕಿಲ್ಲ, ಸ್ವಲ್ಪ ಓಪನ್ ಇದೆ ಅಷ್ಟೇನೇನೆ. ಫೈನಲ್ಲಾಗಿ ನನ್ನ ಸ್ಯಾರಿ ಇದು. ನಂದೀಶ್ ಅವರು ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ ಕೊಡಿಸಿರುವಂಥದ್ದು. ನಾನು ಆಲ್ರೆಡಿ ಓಪನ್ ಮಾಡಿ ನೋಡಿಬಿಟ್ಟೆ, ಅಮ್ಮ ನೋಡಲಿಲ್ಲ ಅಷ್ಟೇನೆ. ಈ ಒಂದು ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು, ಬ್ಲ್ಯಾಕು ಮತ್ತು ಎಲ್ಲೋ ವೈಟು. ಈ ಕಡೆನೂ ಅಷ್ಟೇನೇನೆ. ಇದು ಮೇಲ್ಗಡೆ ಬಾರ್ಡ್ರು, ಇದು ಕೆಳಗಡೆ ಬಾರ್ಡ್ರು. ನಾನು ಉಲ್ಟಾ ಹಿಡಿದು ತೋರಿಸ್ತಾ ಇದ್ದೀನಿ. ಇದು ತುಂಬ ಇಷ್ಟ ಆಯಿತು ನನಗಂತೂ. ಇವಾಗೆಲ್ಲ ತ್ರಿಬಲ್ ಕಲರಲ್ಲಿ ಬಂದಿದೆ. ಅದು ಅಷ್ಟೊಂದು ಲೈಟ್ ವೆಯ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಅದನ್ನು ತೊಗೊಳ್ಳಿಲ್ಲ. ಇದು ಸ್ವಲ್ಪ ವೆಯ್ಟಾಗಿ ಚೆನ್ನಾಗಿದೆ. ಅಂದರೆ ಅಷ್ಟೊಂದೇನು ವೆಯ್ಟ್ ಇಲ್ಲ, ಕಂಫರ್ಟಬಲಾಗಿ ಉಟ್ಕೊಬೋದು. ಈ ಒಂದು ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು, ಇದನ್ನು ತೊಗೊಂಡಿದ್ದೀನಿ. ಸ್ಯಾರಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಡ್ರೆಸ್ಸೊಂದೆಲ್ಲ ಕೆಲಸ ಆಯಿತು. ಇವಾಗ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಸಾಂಬಾರಿಗೆ ರೆಡಿ ಮಾಡಿ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಅದನ್ನು ರುಬ್ಬಿ ಇವಾಗ ಎತ್ತಿಟ್ಬಿಟ್ಟು ಹಾಲಿಗೆಲ್ಲ ಎಪ್ಪಾಕಿ, ಇನ್ನೂ ಎಷ್ಟೊಂದು ಕೆಲಸ ಇದೆ. ಬನ್ನಿ, ಬೇಗ ಬೇಗ ಕೆಲಸ ಮಾಡೋಣ. ಎಲ್ಲರೂ ಮಲ್ಕೊಂಡಿದ್ದಾರೆ. ಟೈಮ್ ಬಂದು 11:15 ಆಗಿದೆ. ನಾನು ಸಾಂಬಾರು ರೆಡಿ ಮಾಡ್ತಾಯಿದ್ನಲ್ಲ, ಹಾಗಾಗಿ ಅದು ರೆಡಿ ಮಾಡಿಟ್ಟು ಹೋಗಿ ಮಲ್ಕೊಳ್ಳೋಣ ಅಂತ ಹೇಳಿ. ಬೇರೆ ಎಲ್ಲ ಕೆಲಸನೂ ಆಯಿತು. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಮತ್ತು ನೆಕ್ಸ್ಟ್ ಡೇ ಬೇಗನೆ ಎದ್ದೇಳಬೇಕು. ಎಷ್ಟೊತ್ತಿಗೆ ಎದ್ದೇಳ್ತೀನಿ ಅಂತ ನನಗೂ ಗೊತ್ತಿಲ್ಲ. ಸಾಂಬಾರು ಇವಾಗಲೇ ಘಮ ಘಮ ಅಂತ ಅಂತ ಇದೆ.
ಟೇಸ್ಟ್ ಯಾವ ರೀತಿ ಇದೆ ಅಂತ ನಾನು ಟೇಸ್ಟ್ ಮಾಡಿಲ್ಲ. ನೆಕ್ಸ್ಟ್ ಡೇ ಅದ್ರ ಟೇಸ್ಟೆಲ್ಲ ಮಾಡುವಂಥದ್ದು, ಇವಾಗೇನು ಟೇಸ್ಟ್ ಮಾಡೋ ಹಾಗಿಲ್ಲ ಅಲ್ವಾ? ಹಾಗಾಗಿ ನಂದೀಶ್ ಅವ್ರು ಏನಾದರೂ ಎದ್ದು ಬಂದರೆ ಇನ್ನೂ ಮುಗಿಲಿಲ್ವಾ ನಿಂದು ಅಂತ ಹೇಳಿ ಬೈತಾರೆ. ಹಬ್ಬ ಅಂದಮೇಲೆ ಹೆಣ್ಮಕ್ಳು ಇದೇ ಕತೆ, ಎಲ್ಲ ಮನೆ ಹೆಣ್ಮಕ್ಳದು ಅಷ್ಟೇ. ಎಲ್ಲರೂ ಮಲಗಿರ್ತಾರೆ, ಆದರೆ ನಾವು ಮಾತ್ರ ಕೆಲಸ ಮಾಡ್ತಾನೇ ಇರ್ತೇವೆ. ಇವಾಗ ಆಯಿತು, ಮಲ್ಕೊಳ್ಳೋಣ. ಸ್ವಲ್ಪ ಬೆಳಗ್ಗೆಗೆ ಬಾದಾಮಿ ಏನೋ ನೆನೆಸಿಟ್ಟಿಲ್ಲ, ಅದೊಂದು ನೆನೆಸಿಟ್ಬಿಡ್ತೀನಿ. ನೈಟೇ ಬಾದಾಮಿ ನೆನೆಸಿಟ್ರೆ ಬೆಳಗ್ಗೆಗೆದ್ದು ಆರಾಮ್ಸಲ್ಲಿ ಯೂಸ್ ಮಾಡ್ಕೋಬೋದು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ನೋಡೋಣ, ಎಷ್ಟು ಬೇಗ ಎದ್ದು ಕೆಲಸನೆಲ್ಲ ಶುರು ಮಾಡ್ಕೋತೀನಿ. ಆವಾಗಲೇ ವ್ಲಾಗ್ನ ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬೆಳಗ್ಗೆಗೆ ಹೆಂಗಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ನಾನು ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, bye bye. ಸ್ವಲ್ಪ ಕೈಗೆ ಗೋರಂಟಿ ಹಾಕ್ಕೊಳ್ಳೋಣ, ಮೆಹಂದಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸಿಂಪಲ್ಲಾಗಿ ಬರೀ ನನಗೆ ಹೆಂಗೆ ಬರುತ್ತೋ ಆ ರೀತಿ. ಆದರೆ ಟೈಮು ತುಂಬ ಓವರ್ ಆಗಿಬಿಟ್ಟಿದೆ ಮತ್ತು ಬ್ಯಾಕ್ ಪೈನ್ ತುಂಬ ಜಾಸ್ತಿ ಆಗಿದೆ. ಇವಾಗ ಮಲ್ಕೊಬಿಡ್ತೀನಿ. ನೆಕ್ಸ್ಟ್ ಡೇನು ಬೇಗ ಎದ್ದೇಳ್ಬೇಕಲ್ಲ, ಹಾಗಾಗಿ ಬಾಯ್ ಬಾಯ್, ಗುಡ್ ನೈಟ್.